ನಾನೇ ಮಾಡಿದ್ದು. ಅದು ಹಾಡಿಸ್ಬಿಟ್ಟು ಅದನ್ನೆಲ್ಲ ಆಕ್ಟೇವ್ ಲೋ ಮಾಡ್ಬಿಟ್ಟು ಡಿ ಬೋಸ್ ಅಂತ ಒಂದು ಬೇಸ್ ಇದರಲ್ಲಿ ಬರೋ ಥರ, ಅಂದ್ರೆ ಹಂಗೆ ಮ್ಯಾಸಿವ್ ಆಗಿ ಇದಾರಲ್ಲ ಅವರು.
ನೀವೇ ಮಾಡಿದ್ದು. ಓಕೆ. ಹ್ಮ್ ಹ್ಮ್
ಡಿ ಬಾಲ್ ಕಬ್ನಲ್ಲಿ ಕುಡಿಯಕ್ ಹೋಗೋಣ, ಅವಳು ಕಾಫಿಗೆ ಹೋಗೋಣ ಅಂದ್ರೆ ಕಬ್ನಲ್ಲಿ ಕುಡಿಯಕ್ ಹೋಗೋಣ ಅಂತ ಹೇಳಿದ್ರೆ ಒಂದು ಸಣ್ಣದದು, ಅಂದ್ರೆ ಯೂತ್ಫುಲ್ ಇದು ಅದು.
ಹೌದು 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 ಸರ್, ಇವಾಗ ನಮ್ಮ ಕನ್ನಡದಲ್ಲಿ ನಿಮ್ಗೆ ತುಂಬಾ ಇಷ್ಟ ಆಗುವಂತ ಮ್ಯೂಸಿಕ್ ಡೈರೆಕ್ಟರ್ಗಳು ಯಾರು ಸರ್?
ನನಗೆ ನಮ್ ನಮ್ ಎನಿ ಡೇ ನಮ್ ಗುರುಗಳು.
ಗುರುಗಳಂತೂ ಟಾಪ್ ಅಲ್ಲಿ ಇದ್ದೇ ಇರ್ತಾರೆ ಯಾವಾಗ್ಲೂ.
ಹೌದು, ಗುರುಗಳು ಅಂದ್ರೆ ಇತ್ತೀಚಿನ ದಿನಗಳು ಇತ್ತೀಚಿನ ದಿನಗಳಲ್ಲಿ ನನ್ಗೆ
ಸೊ ಅವ್ರು ಬಿಟ್ರು ಸರ್, ಇತ್ತೀಚಿನ ದಿನಗಳಲ್ಲಿ ಯಾರ್ಯಾರೆಲ್ಲ ಆಗ್ತಿದ್ದಾರೆ, ಆಮೇಲೆ ಯಾರ್ದು ಅವ್ರ ಸಾಂಗ್ಗಳು ತುಂಬಾ ಇಷ್ಟ ಆಗತ್ತೆ ನನಗೆ ಅಂತ ಅಂದ್ರೆ?
ನನಗಿದು ಚರಣ್ ಅವ್ರ ಮ್ಯೂಸಿಕ್ ತುಂಬಾ ಇಷ್ಟ ಆಗುತ್ತೆ. ಅಂದ್ರೆ ಅವರು ಇದರಲ್ಲಿ ಒಂದು ಅವ್ರ ಮೆಲೋಡಿ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ ನನ್ಗೆ. ಇದ್ರಲ್ಲಿ ಮಾಡಿದ್ರಲ್ಲ ಸಪ್ತಸಾಗರದ ಆಚೆಯಲ್ಲಿ, ಆ ಹಾಡು ತುಂಬಾ ಇಷ್ಟ. ಸಪ್ತ ಸಾಗರದ ಆಚೆಯಲ್ಲೋ ನೋಡಿ ಹಮ್ಮಿಂಗ್ ಆಗ್ತಲ್ಲ, ಅದು ನನ್ಗೆ ತುಂಬಾ ಇಷ್ಟ.
ಹೌದು ಹೌದು.
ಅದು ಅದ್ ಅದ್ರಲ್ಲೇ ಇನ್ನೊಂದಿದೆ, ಅದು ಕಡಲನು ನಾನೇ ನಾನಾ, ಅದು ತುಂಬಾ ಇಷ್ಟ ನನ್ಗೆ.
ಓಕೆ. ಹ್ಮ್ ಹ್ಮ್
ಪ್ಲಸ್ ಇವ್ರು ಅಜನೀಶು ಇಷ್ಟ ಆಗ್ತಾರೆ, ಅವ್ರದ್ದು ಇದು ಬಹಳ ಇಷ್ಟ ನನ್ಗೆ. ಯಾವುದು ಬೆಳಕಿನ ಕವಿತೆ. ನಾನು ಎಲ್ಲಾ ನಿರ್ದೇಶಕ ಸಂಗೀತ ನಿರ್ದೇಶಕರಿಗೂ ಹೇಳ್ತೇನೆ, ನನಗೆ ಇಷ್ಟ ಆದಾಗ ನಾನು ಮೆಸೇಜ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಹಾಡು ಅಂತ.
ಓಕೆ
ಎಲ್ಲ ಎಲ್ಲ ನಿರ್ದೇಶಕ ಸಂಗೀತ ನಿರ್ದೇಶಕರಿಗೂ ಮಾಡ್ತೀನಿ ನನಗೆ ಇಷ್ಟ ಆದ್ರೆ.
ಓಕೆ ಓಕೆ
ಹ್ಮ್ ಆ ಥರ ಏನು ಇಲ್ಲ
ಸರ್, ನೀವು ಲಿರಿಕ್ಸು ಏನಾದ್ರು ಬರೀತೀರಾ ಇಲ್ಲ ಟ್ರೈ ಮಾಡಿದಿರಾ?
ಇಲ್ಲ ಸಾಹಿತ್ಯ
ಯಾಕೆ ಮ್ಯೂಸಿಕ್ಗೆ ಮಾತ್ರ ಆಗ್ಬಿಟ್ಟಿದ್ದೀರಾ? ಯಾಕಂದ್ರೆ ಗುರುಗಳು ಎರಡೂ ಮಾಡ್ತಾ ಇದ್ರು.
ಅದು ಯುಗಕ್ಕೊಬ್ರು, ಅದು ತಲೆಗೂ ಹಾ ತನನ ಅದೇನೋ ಬರುತ್ತೆ, ಒಂದೊಂದು ವರ್ಡ್ ಏನೋ ಅವಾಗವಾಗ ಬರ್ತಾ ಇರುತ್ತಷ್ಟೇ.
ನಾ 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 ಅಂತಿರ್ತಿರಲ್ಲ, ಏನಾದ್ರು ಹಂಗೆ ಬರದ್ರು
ಆ ತರ ಏನು ಅದು ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಕೂತು ಅಷ್ಟು ಇಲ್ಲ ಇಲ್ಲ ಯಾರು ಹೇಳಿಲ್ಲ.
ಅಂದ್ರೆ ಯಾರಾದ್ರೂ ಹೇಳಿದಾರ ಒಂದ್ಸರಿ ಟ್ರೈ ಮಾಡಿ ಅಂತ ಯಾರಾದ್ರೂ ಡೈರೆಕ್ಟ್ರು? ಆದ್ರೆ ನೀವೇ ಆ ಕಡೆ ಎಕ್ಸ್ಪ್ಲೇನ್ ಮಾಡೋದ್ ಬೇಡ ಅಂತ,
ಅಲ್ಲ, ಅದು ನಮ್ಗೆ ಅದು ಬರಲ್ಲ, ಮ್ಯೂಸಿಕ್ ಬರುತ್ತೆ.
ಬರೀ ಮ್ಯೂಸಿಕ್ ಮಾತ್ರ. ಸರ್, ಈಗ ನಮ್ಮ ಸೌತ್ ಇಂಡಸ್ಟ್ರಿ ಅಂತ ತಗೊಂಡ್ರೆ ಇತ್ತೀಚೆಗೆ ಆ ನಾರ್ತ್ ಇಂಡಸ್ಟ್ರಿಗೆ ಹೋಲ್ಸಿದ್ರೆ, ಬಾಲಿವುಡ್ ಹೋಲ್ಸಿದ್ರೆ ಸೌತ್ ಅಲ್ಲಿ ಸಿಕ್ಕಾಪಟ್ಟೆ ಸಿನಿಮಾಗಳು ಬೂಮ್ ಆಗ್ತಾ ಇದೆ, ಬ್ಲಾಕ್ ಬಾಸ್ಟರ್ ಹಿಟ್ಗಳಾಗ್ತಾ ಇದೆ, ಸೌತ್ ಅಲ್ಲಿ ಒಂದಷ್ಟು ಮ್ಯೂಸಿಕ್ಗಳು ಬರ್ತಾ ಇದೆ.
ಹ್ಮ್
ಸೊ ಇಲ್ಲಿನ ನಿರ್ದೇಶಕರೇ ಅಲ್ಲಿ ಹೋಗ್ಬಿಟ್ಟು ಈಗ ಡೈರೆಕ್ಷನ್ ಮಾಡುವಂತ ಲೆವೆಲ್ ಬಂದಿದೆ. ಸೌತ್ ಮ್ಯೂಸಿಕ್ ಅಂತ ಬಂದಾಗ ಹೆಂಗ್ ಆಗ್ತಾ ಇದೆ ಸರ್? ಅದ್ರಲ್ಲೂ ನಮ್ ಕನ್ನಡ ಅಂತ ಬಂದಾಗ ಹೆಂಗ್ ಆಗ್ತಾ ಇದೆ? ಒಂಥರ ಒಂದ್ಸರಿ ತುಂಬಾ ಬೂಮ್ ಆಗೋಗುತ್ತೆ, ಇಲ್ಲ ಒಂದ್ಸರಿ ತುಂಬಾ ಡೌನ್ ಆಗುತ್ತೆ. ಈ ವರ್ಷ ನಾವು ತಗೊಂಡ್ರೆ ಒಂದ್ ಆರು ಏಳು ತಿಂಗಳು ಇಲ್ಲಿವರೆಗೂ ಅಷ್ಟು ಸಿನಿಮಾಗಳು ಯಾವ್ದು ಆ ರೇಂಜಿಗೆ ಹೋಗ್ತಾ ಇಲ್ಲ. ಸೊ ಒಂದ್ ಕಡೆ ಹೇಳ್ತಾರೆ ಜನಗಳು ಬರೋದ್ ಕಮ್ಮಿ ಆಗ್ತಾ ಇದೆ ಅಂತ. ಸೊ ಜನಗಳಿಗೆ ಕೇಳಕ್ ಹೋದ್ರೆ ನಮ್ಗೆ ಒಂತ ಒಳ್ಳೆ ಸಿನಿಮಾ ಕೊಡಿ, ನಾವೇ ಥಿಯೇಟ್ರಿಗೆ ಬರ್ತೀವಿ ಅಂತ ಹೇಳ್ತಾ ಇದಾರೆ.
ಕರೆಕ್ಟ್, ಜನ ಹೇಳೋದು ಕರೆಕ್ಟ್.
ಹಾ, ಸೊ ಹಂಗಿದ್ದಾಗ ಯಾಕೆ ಮತ್ತಿವಾಗ ಈ ವರ್ಷ ಫುಲ್ ಡೌನೇ ಆಗೋಗಿದೆ? ಈಗ ಭೀಮಾ ಬಂದ್ಮೇಲೆ ಒಂದ್ ಸ್ವಲ್ಪ ಓಕೆ ಬರ್ತಾ ಇದಾರೆ ಜನ, ಇವತ್ತು ದ್ವಾಪರ್ ಒಂದಷ್ಟೆಲ್ಲ ಬಂದ ಇವಾಗ ಬರ್ತಾ ಇದಾರೆ.
ಬರ್ತಿದ್ದಾರೆ ಕೃಷ್ಣಂ ಪ್ರಣಯ ಸಖಿ.
ಯಾಕೆ ಆರ್ ತಿಂಗಳು ಏನು ಮಳೆ ಇಲ್ಲ ಬೆಳೆ ಇಲ್ಲ ಅನ್ನೋ ತರ?
ಇಲ್ಲ, ಅದು it's A face ಅಷ್ಟೇ.
ಹ್ಮ್
ಆಮೇಲೆ ಜನ ಥಿಯೇಟರ್ಗೆ ಬರಲ್ಲ ಅನ್ನೋದು ಇಂಡಸ್ಟ್ರಿ ಅವರೇ ಮಾಡಿರೋ ಒಂದು ಟಾಕ್ ಅಷ್ಟೇ ಅದು.
ಟಾಕ್
ಇವಾಗ ಜ ನೀವೇ ಹೇಳಿದ್ರಿ ಜನ ನಮ್ಗೆ ಒಳ್ಳೆ ಸಿನಿಮಾ ಕೊಟ್ರೆ.
ಹೌದು.
ಆಮೇಲೆ ಈ ಸಿನಿಮಾದಲ್ಲಿ ಫಸ್ಟ್ ನಾವು ಕಲಿಬೇಕಾಗಿರೋದೇನೆ ಫೇಲ್ಯೂರ್ನ ಹೇಗೆ ಅಕ್ಸೆಪ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ನಿಮಗೆ ಇದೊಂದೇ ಫೀಲ್ಡಲ್ಲಿ ಜಾಸ್ತಿ ಫೇಲ್ಯೂರ್ ನೋಡೋದು.
ಕರೆಕ್ಟ್. ಸ್ವಲ್ಪ ಕಷ್ಟ ಆಗುತ್ತೆ ಇದು.
ಹೌದು, ಇವಾಗ ಕ್ರಿಕೆಟಲ್ಲಿ ಒಬ್ಬ ಸೆಂಚುರಿ ಹೊಡಿತಾನೆ ಒಂದು ಮ್ಯಾಚ್, ನೆಕ್ಸ್ಟ್ ಮ್ಯಾಚ್ ಝೀರೋಗೆ ಔಟ್ ಆಗ್ತಾನೆ ಅಲ್ವಾ?
ಹ್ಮ್ ಹೌದು ಹೌದು.
ಸೊ ಅದೇ ಥರ ಸಿನಿಮಾ ಇಂಡಸ್ಟ್ರಿ, ನಾವು ಯಾವಾಗ್ಲೂ ಹಿಟ್ ಎಲ್ಲದನ್ನು. ಇವಾಗ ನಾನು ಎಲ್ಲ ಹಾಡುಗಳನ್ನು ಚೆನ್ನಾಗಿ ಹೋಗ್ಲಿ, ಜನ ಮೆಚ್ಕೊಳ್ಳಿ ಅಂತಾನೆ ಮಾಡೋದು, ಸ್ಟಾರ್ಟ್ ಮಾಡೋದು.
ಹ್ಮ್ ಹ್ಮ್
ಅದನ್ನ ನಮ್ಗೆ ಔಟ್ಪುಟ್ ಹೋದ್ಮೇಲೆನೆ ಗೊತ್ತಾಗೋದು ಬೈತಾರ ಹೆಂಗೆ ಏನು ಅಂತ.
ಹ್ಮ್
ಹಂಗೆ ನಾವು ಈ ಹಾಡು ಮ್ಯಾಸಿವ್ ಹಿಟ್ ಆಗೇ ಆಗುತ್ತೆ ಅಂತ ಹಂಗೆ ಜಡ್ಜ್ ಮಾಡ್ಬಿಟ್ಟಿದ್ರೆ ಎಲ್ಲಾ ಹಾಡುಗಳನ್ನು ಸೂಪರ್ ಹಿಟ್ ಮಾಡ್ಬಿಡ್ಬೋದು.
ಹ್ಮ್ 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 ಹ್ಮ್
ಆಮೇಲೆ ಇದು ಫೇಸ್ ಇವಾಗಲ್ಲ, ಪ್ರತಿ ಬರ್ತಾ ಇರತ್ತೆ ಅವಾಗವಾಗ ಸಿನಿಮಾಗಳು. ಇವಾಗ ಸಿನಿಮಾಗಳು ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ. ಮೂರನೇ ಕೃಷ್ಣಪ್ಪ ಅನ್ನೋ, ಶಾಕಾಹಾರಿ, ಅವೆಲ್ಲ ರಿವ್ಯೂ ಬ ಅದ ಓ ಟಿ ಟಿಗೆ ಬಂದ್ಮೇಲೆ.
ಬಟ್ ಓ ಟಿ ಟಿಗೆ ಬಂದ್ಮೇಲೆ ಅವೆಲ್ಲ ತುಂಬಾ ಚೆನ್ನಾಗ್ ಆಗ್ತಾ ಇದೆ. ಥಿಯೇಟ್ರಿಕಲ್ಲಿ ರನ್ ಆಗ್ಬೇಕಲ್ಲ.
ಸೊ ಅವಾಗ ಏನ್ ಏನ್ ನಾವ್ ಯೋಚನೆ ಮಾಡ್ಬೇಕಾಗಿರೋದು ಏನಂದ್ರೆ, ಸಿ ಓ ಟಿ ಟಿ ಬಂದ್ಮೇಲೆ ಹೆಂಗೆ ಇದ ಜನಕ್ಕೆ ಇದಾಗುತ್ತೆ, ಅಲ್ಲಿಗೆ ನಮ್ಮ ಸಿಸ್ಟಮ್ ಒಳಗಡೆ ಸಿಸ್ಟಮ್ ಅಲ್ಲಿ ಏನೋ ಫ್ಲಾಸ್ ಇರುತ್ತೆ.
ಹ್ಮ್ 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 ಹ್ಮ್
ಸಿ ಜನಕ್ಕೆ ನಿಮ್ಗೆ ಇದು ಇದೆ ಅಂತ ಹೆಂಗ್ ಗೊತ್ತಾಗ್ಬೇಕು?
ಹೌದು ಹೌದು
ಇವಾಗ ನೀವು ಇಂಟರ್ವ್ಯೂ ಮಾಡ್ತಿದ್ದೀರಾ, ಏನಕ್ಕೆ ಮಾಡ್ತೀರಾ? ನಾನೇನೋ ಒಂದು ಇದ್ ಮಾಡಿದೀನಿ, ಇದಕ್ಕೊಂದು ಪ್ಲಾಟ್ಫಾರ್ಮ್ ಕೊಡ್ತಿದ್ದೀರಾ ನೀವು ಅಲ್ವಾ?
ಹೌದು. ಹ್ಮ್
ಜನ ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಲಾರ್ಜರ್ ದನ್ ಲೈಫ್ ಅಥವಾ ಅವ್ರಿಗೆ ತುಂಬಾ ಹತ್ರವಾಗಿರೋ ಇದು ಏನೋ ಒಂದ್ ಇರುತ್ತೆ ಅವ್ರ ಮನ್ಸು, ಟಕ್ ಅಂತ ಹಿಂಗ್ ತಗೊಳ್ತಾರೆ.
ಹ್ಮ್ ಹ್ಮ್
ಆಮೇಲೆ ಯಾವ್ದು ತಗೊಳ್ತಾರೆ ಯಾವ್ದು ತಗೊಳ್ಳಲ್ಲ ಅಂತ ನಮ್ ಕೈಯಲ್ಲಿಲ್ಲ ಅದು ಅಲ್ವಾ?
ಹ್ಮ್ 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 ಸರ್, ಈಗ ನಿಮ್ಮ ಕರಿಯರ್ ನಲ್ಲಿ ಒಂದಷ್ಟು ಮ್ಯೂಸಿಕ್ ಗಳೆಲ್ಲ ಮಾಡಿದ್ರ, ಇಂಥ ಹೀರೋಗ್ ನಾನು ಇನ್ನ ಮಾಡಿಲ್ಲ, ಯಾವಾಗ ಮಾಡ್ಬೇಕು ಅಂತ ಅನ್ ಅನ್ಸುತ್ತೆ, ಆತರ ಏನಾದ್ರು ಇದೆಯಾ?
ಇಲ್ಲ, ಎಲ್ಲ ಎಲ್ಲ ಇತ್ತು ಅವಾಗ. ಇವಾಗ ಅಂದ್ರೆ ಅಂದ್ರೆ ನನ್ನ ಹತ್ರ ಬರೋರೆಲ್ಲ ಫಸ್ಟ್ ಟೈಮ್ ಡೈರೆಕ್ಟರ್ಸ್ ಏನೇ
ಅಂದ್ರೆ ಯಾಕೆ ಸರ್ ಹೊಸಬ್ರೆ ತುಂಬಾ ಕಮ್ಮಿ ಮಾಡ್ಕೊಡ್ತಾರೆ, ಇಲ್ಲ ಫ್ರೆಂಡ್ಲಿ ಆಗಿ ಮಾಡ್ಕೊಡ್ತಾರೆ ಅನ್ನೋದು?
ಅಲ್ಲ, ಅದ್ ಮುಂಚೆ ಅಲ್ಲ, ಮುಂಚೆಯಿಂದನೂ ಹಂಗೆ ಬಂದ್ಬಿಡ್ತದು. ಇವಾಗ ನನಗೆ ಯಾರೂನು ಆತರ ಏನದು ಒಬ್ಬ ಏನದು ನಾಯಕ ಆಗ್ಲಿ ಆತರ ಒಂದು ಕಾಂಬಿನೇಷನ್ ನನಗೆ ಇದು ಸಿಗ್ಲಿಲ್ಲ.
ಸೊ ಇವಾಗ್ಲೂ ಹಂಗೇನಾ ಸರ್? ಹ್ಮ್ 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 ಹ್ಮ್
ಸೊ ಹಂಗಾಗಿ ನಾನು ಮಾಡಿರೋದು ಫಸ್ಟ್ Sudeep ಸರ್ಗೆ, ಆಮೇಲೆ ಶಿವಣ್ಣ, ಶಿವಣ್ಣಂಗೆ ಎರಡು ಸಿನಿಮಾ ಮಾಡಿದ್ದೀನಿ.
ಹೌದು. ಹ್ಮ್ ಹ್ಮ್
ಅದು ಬಿಟ್ರೆ ನಾನು ಯಾರು ಹಂಗೆ ಸಿಕ್ಸ್ಟೀನ್ ಇಯರ್ಸ್ ಅಲ್ಲಿ ಅದೊಂದು ಹೇಳ್ತಾರೆ ನಿರ್ದೇಶಕರು ಬಂದು, ಸಕ್ ಸಖತ್ ಅಚೀವ್ಮೆಂಟ್ ಸರ್ ನಿಮ್ದು, ಹೇಗೆ ಇದು. ಡಾಲಿ ಅವ್ರಿಗೆ ಮಾಡಿದ್ದೀನಿ, ಡಾಲಿ ಅವ್ರಿಗೆ ತುಂಬಾ ಸಿನಿಮಾಗಳು ಮಾಡಿದ್ದೀನಿ, ಬಟ್ ಅವ್ರು ಫಸ್ಟ್ ಸಿನಿಮಾಯಿಂದ ಮಾಡ್ಕೊಂಬಂದಿದ್ದೀನಿ.
ಹ್ಮ್ ಹಾ ಹ್ಮ್
ಮಾನ್ಸೂನ್ ರಾಗ ಮಾಡೋ ಅಷ್ಟು he was a massive hero, but ಅವ್ರದ್ದು ಫಸ್ಟ್ ಸಿನಿಮಾ ಡೈರೆಕ್ಟರ್ ಸ್ಪೆಷಲ್ ಎರಡನೇ ಸಲ ಆ ಥರ ಜೆಸ್ಸಿ ಥರ ಮಾಡ್ಕೊಂಡು ಬಂದಿದ್ದೀನಿ.
hmm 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 ಹ್ಮ್ ನೀವೇ ಮಾಡಿರೋದು. ಹ್ಮ್.
ಸೊ ಅದು ಏನು ಗೊತ್ತಿಲ್ಲ, ಅದು ಅದನ್ನೇ ಹೇಳಿದ್ನಲ್ಲ, it was a tough journey, but I enjoy ಮಾಡ್ತಾ ಇದ್ದೀನಿ, ಇನ್ನ ಮಾಡ್ತಾ ಇದ್ದೀನಿ, ಏನೇ ಆದ್ರೂ <laughs> ಬಿಡ್ತಾ ಇಲ್ಲ.
journey. Okay okay. <laughs> ಆಮೇಲೆ ಸರ್ ಇನ್ನೊಂದು ನಾನು ಬಿ ಜಿ ಎಂ ಬಗ್ಗೆ ಮಾತಾಡ್ಬೇಕು. ಓಕೆ, ನಾನು ಏನಕ್ಕೆ ಈ ಪ್ರಶ್ನೆ ಕೇಳಿದೆ ಅಂತಂದ್ರೆ, ದರ್ಶನ್ ಅವ್ರಿಗೆ ಒಂದು ಬಿ ಜಿ ಎಂ ಕೊಡ್ತಾರೆ ವಿಕ್ರಮ್, ಇನ್ಸ್ಪೆಕ್ಟರ್ ವಿಕ್ರಮ್ ಅಲ್ಲಿ.
ಇನ್ಸ್ಪೆಕ್ಟರ್ ವಿಕ್ರಮ್ ಅಲ್ಲಿ.
ಯಾಕೆ ಅವ್ರು ಡಿ ಬಾಸ್ ಅಂತ ಕರೆಯೋದೆಲ್ಲ ರೆಗ್ಯುಲರ್ ಇರುತ್ತೆ, ಬಟ್ ಎಲ್ಲೂ ಕೂಡ ಬಳಸ್ಕೊಂಡಿರ್ಲಿಲ್ಲ.
ಹೌದು ಹೌದು,
ನೀವು ಅದನ್ನ ಬಳಸ್ಕೊಂಡು ಬಿ ಜಿ ಎಂ ಮಾಡಿದ್ರಿ, ಡಿ ಡಿ ಬಾಸ್ ಅಂತ ಬರುತ್ತೆ.
ಡಿ ಬಾಸ್ ಅಂತ.
ಏನಕ್ಕೆ ಸರ್ ಅದೇ ಪರ್ಫೆಕ್ಟ್ ಆಗಿ ಅದೇ ಬೇಕು ಅಂತ ಹೇಳಿದ್ದ ಇಲ್ಲ ನಿಮ್ಮಲ್ಲಿ ಬಂದಿದ್ದ ಅದು?
ಇಲ್ಲ ಇಲ್ಲ, ನಾನೇ ಮಾಡಿದ್ದು ಅದು.
ನೀವೇ ಮಾಡಿದ್ದು?
ಹಾಡಿಸ್ಬಿಟ್ಟು ಅದನ್ನೆಲ್ಲ ಆಕ್ಟೇವ್ ಲೋ ಮಾಡ್ಬಿಟ್ಟು ಡಿ ಬಾಸ್ ಅಂತ ಒಂದು ಬೇಸ್ ಇದರಲ್ಲಿ ಬರೋ ತರ, ಅಂದ್ರೆ ಹಂಗೆ ಮ್ಯಾಸಿವ್ ಆಗಿ ಇದಾರಲ್ಲ ಅವರು
ಓಕೆ. ಹ್ಮ್ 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 ಹ್ಮ್
ಇದಾರೆ. ಬಟ್ ಆ ಸಿನಿಮಾದಲ್ಲಿ ಇನ್ಸ್ಪೆಕ್ಟರ್ ವಿಕ್ರಮ್ ಸಿನಿಮಾಲಿ ನಿಮಗೆ ನನ್ನ ಒಳೆ ನನ್ನ ಒಳೆ ಮ್ಯಾಸಿವ್ ಹಿಟ್ ಆಗೋಗಿತ್ತು.
ಹೌದು.
ಇದು ಸಿನಿಮಾ ಒಳಗೆ ಅವರು ಗೆಸ್ಟ್ ಅಪಿಯರೆನ್ಸ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಫುಟೇಜ್ ತುಂಬಾ ಚೆನ್ನಾಗಿತ್ತು. ನವೀನ್ ಅವರ ಅಲ್ಲಿ ನರಸಿಂಹ ಡೈರೆಕ್ಷನ್, ನವೀನ್ ಅವರ ಸಿನಿಮಾಟೋಗ್ರಫಿ, ಅಂದ್ರೆ ಅವರು ಒಂದು ಸ್ಟೈಲಿಶ್ ಆಗಿ ಬರೋದು ಅದೆಲ್ಲ ಸಖತ್ತಾಗಿತ್ತು.
ಹ್ಮ್ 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 ಹ್ಮ್
ಅದೊಂದು ಸೆಟ್ ವರ್ಕ್, ಆ ರಾವಣಂದು ಅದೆಲ್ಲ ಏನೋ ಸೆಟ್ ಇದು ಮಾಡಿದ್ರು, ಅದರಲ್ಲಿತ್ತು.
ಓಕೆ.
ಅವಾಗ ಅದೊಂದು ಸ್ಪೆಷಲ್ ಎಪಿಸೋಡ್ ಅದು.
ಕೆಲವೊಂದು ನಿಮಗೆ ಆ ಒಂದು ವಿಜುವಲ್ ನೋಡ್ತಿದ್ದಂಗೆನೆ ಒಂದಷ್ಟು ಮೈಂಡಿಗೆ ಹೊಳೆದ್ಬಿಡುತ್ತಲ್ಲ ಸರ್, ಈ ತರ ಬರ್ಬೇಕು ಅಂತ.
ಹೌದೌದು, ವಿಜುವಲ್ ತುಂಬಾ ವಿಜುವಲ್ ಆಕ್ಟರ್ಸ್.
ಹ್ಮ್ ಹ್ಮ್
ಈಗ ನೀವು ಎದ್ದೇಳು ಮಂಜುನಾಥ ಎಲ್ಲ ತಗೊಂಡ್ರೆ ತುಂಬಾ ಮಿನಿಮಮ್ ಮ್ಯೂಸಿಕ್ ಅಲ್ಲಿ ಇರೋದು, ಬಟ್ ಅದನ್ನ ಅಷ್ಟು ಇಂಪ್ಯಾಕ್ಟ್ಫುಲ್ ಆಗಿ ಕೊಡಬೇಕು.
ಹ್ಮ್ ಹಾ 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 ಹ್ಮ್
ನೀವು ಎದ್ದೇಳು ಮಂಜುನಾಥ ತಗೊಂಡ್ರೆ ಫುಲ್ ಇಡೀ ಸಿನಿಮಾ ಮ್ಯೂಸಿಕ್, ನಿಮ್ಗೆ ಕಾಮಿಡಿ ಸಿನಿಮಾ ಆದ್ರೂ ಹೆಂಡತಿ ಪಾಯಿಂಟ್ ಆಫ್ ವ್ಯೂ ಮ್ಯೂಸಿಕ್ ಹೋಗ್ತಿರುತ್ತೆ. ಅವಳ ಪೇಯ್ನ್ ಏನು, ಒಬ್ಬ ಕುಡ್ಕೊಂಡ್ ಬಂದಾಗ ಹೆಂಡತಿಗೆ ಹೆಂಗಿರುತ್ತೆ ಆ ವೇದನೆ ಮ್ಯೂಸಿಕ್ ಅಲ್ಲಿ ಇದ್ ಮಾಡಿರುತ್ತೆ.
correct correct correct. And B G M ಅಂತ ಬಂದಾಗ ಗೂಗ್ಲಿ ಮಾತಾಡ್ಲೇಬೇಕು ಸರ್.
ಗೂಗ್ಲಿ ಹಾ
ಗೂಗ್ಲಿ ಅದಂತೂ ಯಾವ ಎಷ್ಟು ಜನ ಈಗಲೂ ಅದನ್ನ ರಿಂಗ್ ಟೋನ್ ಇಟ್ಕೊಂಡ್ಬಿಡ್ತಾರೆ.
ಆ ನೀವು ಕೇಳಿದ್ರಲ್ಲ ಇವಾಗ ಸಿದ್ಲಿಂಗು ಆದ್ಮೇಲೆ ನಂಗೆ ಒಂದು ಒಂದೂವರೆ ವರ್ಷ ಕೆಲಸ ಇರ್ಲಿಲ್ಲ. ಯಾವಾಗ ಗೂಗ್ಲಿ ಮಾಡಿದೆ, Googly B G M ಮಾಡಿದ್ದು, ಜೋಶ್ವಾ ಶ್ರೀಧರ್ ಹಾಡುಗಳು ಮಾಡಿದ್ದು, ಬಿ ಜಿ ಎಂ ಮಾಡಿದೆ.
Googly B G M ಮಾತ್ರ ನೀವು ಮಾಡಿದ್ದು. ಹ್ಮ್ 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 ಹ್ಮ್
ಅವಾಗ ಕಮರ್ಷಿಯಲ್ ಡೋರ್ ಓಪನ್ ಆಯ್ತು. ಹ್ಮ್
ಓಕೆ ಓಕೆ. ಅದ್ ಹೆಂಗೆ ಸರ್ ಆಹಾ ಅಂತ ಒಂದ್ ಯಾವ್ದೊಂದು ಬರ ಅದ್ ಬರುತ್ತಲ್ಲ ಸರ್, ಈಗಲೂ ಎಷ್ಟೋ ಜನ ರಿಂಗ್ ಟೋನ್ ಇಟ್ಕೊಂಡಿದ್ದಾರೆ ಅದನ್ನ.
ಅದು ನನ್ಗೆ ನನಗೆ ಏನಂದ್ರೆ ಇನಿಷಿಯಲ್ ಡೇಸ್ ಅಲ್ಲಿ ನನ್ಗೆ ಚಾಲೆಂಜ್ ಆಗಿದ್ದು ಏನು ಅಂತ ಕೇಳಿದ್ರೆ ಕೇಳಿದ್ರಲ್ಲ ನೀವು, ಇವಾಗ ನಪ್ಕ ಬಂದ್ ನೋಡಿ, ನನ್ಗೆ ಸಿಕ್ಕಿದ್ದು ಗುರುಪ್ರಸಾದ್ ವಿಜಯ್ ಪ್ರಸಾದ್ ಇಬ್ರು ಕಾಮಿಡಿ ಜಾನರ್ ಸಿನಿಮಾಗಳು ಮಾಡೋದು.
ಹ್ಮ್
ಸೊ ನಮಗೆ ಅಲ್ಲಿ ಹೇಗ್ ಗುರುತಿಸ್ಕೊಳ್ತೀರಾ?
ಹ್ಮ್ ಹ್ಮ್ ಹ್ಮ್
ಸೊ ಹಾಡ್ ಹಿಟ್ ಹೊಡಿಲೇಬೇಕು.
ಹೌದು.
ಹಾಡಿನ ಜೊತೆಗೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅಲ್ಲಿ ನಿಮ್ಗೆ ಎಲ್ಲಿ ಕಾಮಿಡಿ ಅಂದ್ರೆ ನಿಮ್ಗೆಲ್ಲ ಒಂದು ಒಂದ್ ಸೌಂಡ್ಗಳು ಫಿಕ್ಸ್ ಆಗಿ ಹೋಗಿತ್ತು.
ಹಾ
ನೀವು ಆ ಸಿನಿಮಾಗಳು ತೆಗೆದ್ ನೋಡಿದ್ರೆ ಕಾಮಿಡಿಗೆ ನಾನು ಈ ಟಾಯ್ ಟಾಯ್ ಅಂತ ಯೂಸ್ ಮಾಡ್ತಾರಲ್ಲ, ಅದೆಲ್ಲ ಯೂಸ್ ಮಾಡಿಲ್ಲ.
ಹ್ಮ್ ಹಾ ಕರೆಕ್ಟ್.
ಅದನ್ನ ಮ್ಯೂಸಿಕಲಿ ಕೊಡ್ತಿದ್ದೆ, ಒಂದು ವಯಲಿನಲ್ಲೋ ಕ್ಲಾಸಿಕಲ್ ಇದು ಸ್ಟೈಲ್ ಶೈಲಿಲಿ ಕೊಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಅದು ಇಷ್ಟ ಆಗೋದು ನಿರ್ದೇಶಕರಿಗೆ. ಸಿದ್ಲಿಂಗುಲು ಅದೇ ಮಾಡಿದ್ ನಾನು.
ಹ್ಮ್
ನೀವು ಸಿದ್ಲಿಂಗು ಇಡೀ ಸಿನಿಮಾ ನೋಡಿದ್ರೆ ಒಂದು ಕಾಮಿಡಿ ಎಫೆಕ್ಟ್ ಇಲ್ಲ, ಕಾಮಿಡಿ ಮೂವಿಗೆ ಕಾಮಿಡಿ ಎಫೆಕ್ಟ್ ಮ್ಯೂಸಿಕ್ ಇಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಅದೆಲ್ಲ ಮ್ಯೂಸಿಕಲ್ ಅದು ಮಾಡಕ್ ಬಿಟ್ರು ಇವ್ರಿಬ್ರು ಆತರ.
ಹ್ಮ್ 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 ಹ್ಮ್
ಅದನ್ನ ಪವನ್ ಒಡೆಯರ್ ಅವರು ಅಬ್ಸರ್ವ್ ಮಾಡಿ ಸಿದ್ಲಿಂಗು ನೋಡಿ ಅವರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದಕ್ಕೆ ಮಾಡಿ ಅಂತ ಇದ್ ಮಾಡಿದ್ದು.
ಹ್ಮ್ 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 ಹ್ಮ್
ಹೀರೋ ಹೀರೋಯಿನ್ದು ಒಂದ್ ಚಿಕ್ಕ ತುಂಟಾಟ ಇರುತ್ತೆ.
ಹ್ಮ್
it's not ಏನು ಕಾಮಿಡಿ ಅಲ್ಲ, ಅವ್ರ ಮ್ಯಾನರಿಸಮ್ ಕಾಮಿಡಿ ಅದು.
ಓಕೆ.
ಯಶ್ ಅವ್ರದ್ದು ಆಗ್ಲಿ, ಕೃತಿ ಕರಬಂದ ಅವ್ರದ್ದಾಗ್ಲಿ, ಕಬ್ನಲ್ಲಿ ಕುಡಿಯಕ್ ಹೋಗೋಣ, ಅವಳು ಕಾಫಿಗೆ ಹೋಗೋಣ ಅಂದ್ರೆ ಕಬ್ನಲ್ಲಿ ಕುಡಿಯಕ್ ಹೋಗೋಣ ಅಂತ ಹೇಳಿದ್ರೆ ಒಂದು ಸಣ್ಣದದು, ಅಂದ್ರೆ ಯೂತ್ಫುಲ್ ಇದು ಅದು.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್
ಸೊ ಅಲ್ಲಿ ನಾವು ಕಬ್ನಲ್ಲಿ ಕುಡಿಯಕ್ ಹೋಗೋಣ ಅಂದ್ರೆ it should be ಏನದು ಒಂಥರ ರೊಮ್ಯಾಂಟಿಕ್ ಇದಕ್ಕೂ ಹೋಗ್ಬೇಕು. ಸೊ ಅಲ್ಲಿ ಹೀರೋ ಕಬ್ನಲ್ಲಿ ಕುಡಿಯಕ್ ಹೋಗೋಣ ಅಂತ ಅಲ್ಲಿ ಏನೋ ಒಂದ್ ಬೇಕಲ್ಲ, ಅದು ಸುಮ್ನೆ ಆಹಾ ಕಚಕ್ ತಂಗ ಚಕ್ ಕಚಕ್ ತಂಗ ಆಹಾ ಕಚಕ್ ತಂಗ ಚಕ್ ಕಚಕ್ ಓ ಆಹಾ ಓ ಆಹಾ ಅಂತ ಅದು ಹಂಗ್ ಶು ಹಂಗ್ ಶುರುವಾಗುತ್ತೆ.
ಆಹಾ ಅಂತ ಒಂದ್ ಬರೋದು. ಸೂಪರ್. ಅಲ್ಲಿಂದ ಅವಾಗೆಲ್ಲ ನಾವು ಕಾಲೇಜ್ ಡೇಸ್ ಅಲ್ಲಿ ಇದೀವಿ ಸರ್, ಬರೀ ಇದನ್ನೇ ಹಾಕೊಂಡ್ಬಿಡ್ತಾ ಇದೀವಿ ನಾವಂತ. ರಿಂಗ್ ಟೋನ್ ಬಂದ್ರೆ ಓ ಅನ್ಬೇಕದು.
ಅಂದ್ರೆ ಅದೊಂದು ಏನದು ಒಂದು ಆ ಆ ಸಿನಿಮಾ ಒಂದು ಆಗಿದ್ದೇನೆ ಅಂದ್ರೆ ನನಗ್ ಬಂದಿದ್ದು, ಯಾಕಂದ್ರೆ ಇನ್ನೊಬ್ರು ಸಂಗೀತ ನಿರ್ದೇಶಕರು ಇದ್ರಲ್ಲ, ಸೊ ಹಂಗಾಗಿ ಅದು ಬಂದಿದ್ದು, ನಾನು ಎಂಜಾಯ್ ಮಾಡಿದೆ.
ಆದ್ರೆ ಹ್ಮ್ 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 ಹ್ಮ್
ಅದು ಒಳ್ಳೆ ಹಾಡುಗಳು ಇತ್ತು ಅದ್ರಲ್ಲಿ.
ಓಕೆ. ಒಂದಷ್ಟು ಬ್ಯೂಟಿಫುಲ್ ಬಿ ಜಿ ಎಮ್ಸ್ಗಳು ನಿಮ್ ಕಡೆಯಿಂದ ನಮಗಂತೂ ಬಂದಿದೆ.
ಹಾ ಅದೇ ಯಾರೋ ಬ ಹೇಳಿದ್ರು ಯಾವ್ದೋ ಒಂದ್ ಟೈಮಲ್ಲಿ, ಏನದು Anoop Seelin ಅವ್ರದ್ದು ಆರ್ ಆರ್ ತುಂಬಾ ಚೆನ್ನಾಗಿರುತ್ತೆ ಏನಕ್ಕೆ ಹೇಳಿ ಅಂತ ಪ್ರಶ್ನೆ ನನಗೆ ಕೇಳಿದ್ರು, ಏನಕ್ಕೆ ಅಂತ ಹೇಳಿ, ನೀವು ಆರ್ ಆರ್ ನಗರಲ್ಲಿ ಇರೋದು ಅದಕ್ಕೆ.
ಅದಕ್ಕೆ ಯಾರೋ ಚೆನ್ನಾಗ್ ಬರುತ್ತೆ ಅಂತ. ಇದು ಇದೊಂದು ಬಾರಿಸ್ಬಿಡಿ ಸರ್, ಡಿ ಡಿ ಬಾಸ್ ಅಂತ.
ಅಯ್ಯ ಅದೇ ನುಡ್ಸಕ್ಕಾಗಲ್ಲ, ಅದು ಫುಲ್ ರಿದಮಿಕ್ ಆಗಲ್ಲ.
ಅಂದ್ರೆ ನಿಮ್ಮ ಅದೊಂದು ಬರ್ಲಿ ಸರ್ ಬೇಸ್ ಅಲ್ಲಿ ಡಿಂಗ್ ಡಿಂಗ್ ಅಂತ ಬರುತ್ತೆ.
ಅದೇನೋ ಮಾಡಿ ಡಿ ಬಾಲ್ ಅಂತ ಏನೋ ಕೋರಸ್.
ಹೆಂಗ್ ಸರ್ ಅದೆಲ್ಲ ಮ್ಯೂಸಿಕ್ ಅದೆಲ್ಲ ಹೆಂಗ್ ಹೆಂಗ್
ಅಯ್ಯ ಅದೇನೋ ಅನ್ಕೊಳ್ತೀವಿ, ಆಮೇಲೆ ಈ ಕೋರಸ್ನೆಲ್ಲ ಕರ್ಸಿ ಆ ತರ ಒಂದ್ ಕ್ರಿಯೇಟ್ ಮಾಡೋದು ಅವಾಗ ಒಂದು.
ಆಮೇಲೆ ಅವಾಗ ಒಂದು ಮ್ಯಾಜಿಕ್ ಕ್ರಿಯೇಟ್ ಆಗುವಂತದ್ದು.
ಹೌದೌದು,
ಎಸ್, ಸೂಪರ್ ಸರ್. ನಿಮ್ಮ ಆಲ್ ಟೈಮ್ ಮ್ಯೂಸಿಕ್ ಯಾವ್ದು ಸರ್
ಹಂಗೆ ನೋಡಿದ್ರೆ ಈಗ ಪ್ರೀತಿ ಅನ್ನೋದು ಯಾವ್ರು, ಯಾಕಂದ್ರೆ ನಾನ್ ಮಾಡಿದೀನಿ ಅಂತ ನನಗೆ ಅನ್ಸುತ್ತೆ.
ನೀವು ಮಾಡಿದೀರಾ ಅಂತ? All time favourite sir ನೀವು ಮಾಡಿರೋದು ಈ ಹದಿನಾರು ವರ್ಷದಲ್ಲಿ?
ಆಲ್ ಟೈಮ್ ಫೇವ್ರೇಟ್ ಹಂಗ ಹದಿನಾರು ವರ್ಷದಲ್ಲಿ ಇದೆ, ತುಂಬಾ ಇದೆ ಸರ್.
ಒಂದು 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 ಒಂದ್ ಯಾವ್ದಾರು
ಮಾನ್ಸೂನ್ ರಾಗ ತಗೋಬೋದು, ಯಾಕಂದ್ರೆ ಮಾನ್ಸೂನ್ ರಾಗ ಏನಕ್ಕೆ ಸ್ಪೆಷಲ್ ಅಂತ ಹೇಳ್ತೀನಿ ಅಂದ್ರೆ, ಅದು
ಮನ್ಸೂರ. ಹ್ಮ್
ನಿಮಗೆ ಅಲ್ಲಿ ಸಾಹಿತ್ಯ ಇಲ್ಲ,
ಹ್ಮ್
ಒಂದ್ ಮೂರುವರೆ ನಿಮಿಷದ ಇನ್ಸ್ಟ್ರೂಮೆಂಟಲ್, ಬರೀ ಇನ್ಸ್ಟ್ರೂಮೆಂಟಲ್, ಮಧ್ಯೆ ಎಲ್ಲೋ ಎರಡ್ ಲೈನ್ ಸಾಹಿತ್ಯ ಬರುತ್ತೆ, ಅದು ನಾವು ಬೇಕಂತಾನೆ ತುರ್ಕಿರೋದು ಅದು.
ಬರೀ ಇನ್ಸ್ಟ್ರೂಮೆಂಟ್ ಅಲ್ಲೇ ಮಾಡ್ಬೇಕು. ಕರೆಕ್ಟ್. ಹ್ಮ್ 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 ಹಾ ಹಾ ಹ್ಮ್ ಹ್ಮ್
ಯಾಕಂದ್ರೆ ಅವಳು ಅಲ್ಲಿ ಆ ಮಂಗಳೂರು ಪ್ರಾಂತ್ಯ ಅಂತ ಅಂದಾಗ ಸಾಹಿತ್ಯ ಬೇಕು ಅಂತಾನೆ ಮಾಡಿರೋದಲ್ಲಿ, ಆ ಆ ಕ್ಯಾರೆಕ್ಟರ್ಗೆ ಒಂದು ಅರ್ಥ ಕೊಡೋಣ ಅಂತ ಅದು ಎರಡ್ ಲೈನ್ ಅದು ಕೋರಸ್ ಬರುತ್ತೆ.
ಹ್ಮ್ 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 ಹ್ಮ್
ಅದ್ ಬಿಟ್ರೆ ನಿಮ್ಗೆ ನಾನ್ ಕಂಡಂಗೆ ಒಂದು ಇನ್ಸ್ಟ್ರೂಮೆಂಟಲ್ ಮ್ಯೂಸಿಕ್ ಈ ಲೆವೆಲ್ ಹಿಟ್ ಆಗಿರೋದು ನನಗೆ ಸಿಪಾಯಿ ಮೂವಿಲಿ ಸೌಂದರ್ಯ ಅವ್ರದ್ದು ಒಂದು ಮಳೆಯಲ್ಲಿ ಆಟ ಆಡ್ತಾರೆ, ಅವಾಗ ಒಂದು ವೈಲಿನ್, ಅಲ್ಲಿ ವೈಲಿನ್
ಹ್ಮ್ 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 Hamsalekha ಸರ್.
ಹಾ, ಅದು ಬಿಟ್ರೆ ಆಮೇಲೆ ನಿಮಗೆ ಇನ್ಸ್ಟ್ರೂಮೆಂಟಲ್ ಹಿಟ್ ಆಗಿರೋದೇ ಮಾನ್ಸೂನ್ ರಾಗ. ಅದು ಅದು ನನ್ನ ಅನಲೈಸೇಷನ್.
ಹೌದು ಹೌದು ಹೌದು.
ಬೇರೆ ಯಾವ್ದು ಬಂದಿದ್ರೆ ಆಮೇಲೆ ಅದಕ್ಕೂ ಬೈದ್ ಬಿಡ್ತಾರೆ, ಇದ್ ಬಂದಿರೋದು ಗೊತ್ತಿಲ್ವಾ, ಅದ್ ಬಂದಿರೋದು ಗೊತ್ತಿಲ್ವಾ ಅಂತ.
ಹ್ಮ್ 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 ಇಲ್ಲ, ನಾನ್ ನೋಡ್ದಂಗೆ ಸರ್, ಅದ್ ಅದ್ ಯಾವ್ದೋ ಲಾಸ್ಟ್ ಅದ್ ಮಲಯಾಳಂ ಅಲ್ಲಿ ಯಾವ್ದೋ ಒಂದು ಬಾರ್ಸಿದ್ ನೋಡ್ದೆ, ಅವಾಗ ವೈರಲ್ ಆಗ್ತಾ ಇತ್ತು. ಸೊ ಬರೀ ವೈಲಿನ್ ಇಟ್ಕೊಂಡು. ಸೊ ನಮ್ ಕನ್ನಡದಲ್ಲಿ ಯಾವಾಗ ಬರುತ್ತೆ ಅಂತ ಬಂದಾಗ ಬೂಮ್ ಆಗಿದೆ ಅದೇ ಸರ್. ನಾನ್ ನೋಡಿರೋ ಪ್ರಕಾರ ಥಿಯೇಟರ್ ಅಲ್ಲಿ ಕುತ್ಕೊಂಡು ನೋಡಿದಾಗ ಆ ಸೌಂಡು, ಆ ಮಳೆ ಫ್ಯಾಂಟಾಸ್ಟಿಕ್ ಆಗಿ ಕಾಣುತ್ತೆ.
ಹೌದೌದು, ಹೌದು, ಚೆನ್ನಾಗಿ ಮಾಡಿದ್ರು ರವೀಂದ್ರ ಅವರು ಡೈರೆಕ್ಷನ್, ವಿಖ್ಯಾತ್ ಅವರು.
ಎಸ್. ಹ್ಮ್ ಹ್ಮ್ ಚೆನ್ನಾಗ್ ಬಂದಿದೆ ನಿಮ್ ಕಡೆಯಿಂದ.
ಏ ಇಲ್ಲ, ಅದು ಅದು ಹಂಗೆ ಅಂದ್ರೆ ಅದನ್ನು ನೀವು ನಂಬಲ್ಲ, ಅದು ನಾವು ಕೂತಿದ್ದಿದ್ದು ಅದು ಕಂಪೋಸಿಂಗ್ ಸೆಷನ್ನೇ ಇಲ್ಲ ಅದಕ್ಕೆ.
ಹ್ಮ್ ಹ್ಮ್
ಇವರು ಹೀರೋಯಿನ್ ಎಂಟ್ರಿ ಸರ್ ಅಲ್ಲಿ, ಹೀರೋಯಿನ್ ಎಂಟ್ರಿ ಕಾಲೇಜಲ್ಲಿ, ಕಾಲೇಜ್ ಫೆಸ್ಟ್ ತರ ನಡೀತಾ ಇರುತ್ತೆ, ಅಲ್ಲಿ ಬರ್ತಾರೆ ಹೀರೋಯಿನ್.
ಹ್ಮ್ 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 ಹ್ಮ್
ನಮ್ಗೊಂದ್ ನಲ್ವತ್ ಸೆಕೆಂಡ್ ಇಂದ ಒಂದ್ ನಿಮಿಷದ ಒಳಗಡೆ ಒಂದ್ ಬಿಟ್ ಬೇಕು ಅಂತ ಕೂತಿದ್ದಿದ್ದು ಅದಕ್ಕೆ.
ಓಕೆ
ನಾನು ನಲವತ್ ಸೆಕೆಂಡ್ ಇಂದ ಒಂದ್ ನಿಮಿಷ ಬಿಟ್ಟಿಗೆ ಫುಲ್ ಲೈವ್ ಇದನ್ನ ಕರೆದ್ಬಿಟ್ಟಿದೀನಿ, ಚಂಡೆ ಅವ್ರನ್ನ, ವಯಲಿನ್ ಪ್ಲೇಯರ್ನ ಎಲ್ಲ.
ಓಕೆ ಓಕೆ
ಸೊ ನಾನು ವಯಲಿನ್ ಪ್ಲೇಯರ್ ನಾನು ಹಾಡ್ತಾ ಇದ್ದೀನಿ, ವಯಲಿನ್ ದಿಲೀಪ್ ಅಂತ ಒಳ್ಳೆ ಫ್ಯಾಂಟಾಸ್ಟಿಕ್ ವಯಲಿನ್ ಪ್ಲೇಯರ್, ಅವ್ರು ನುಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾನು ಏನ್ ಹಾಡ್ತೀನೋ ಅದನ್ನ ಟಕ್ಕಂತ ನುಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಷ್ಟರಲ್ಲಿ ನಾನು ಹೋಗಿ ರಿದಮ್ ಹೇಳಿದೆ, ಧಂಗ್ ಕಡಕ್ ಕಟ್ಟ ಧಡಂಗ್ ಕಡಕ್ ಕಟ್ಟ ಅಂತ ಚಂಡೆ ಕಡೆ ಚೆನ್ನಾಗಿ ಕೇಳ್ತಾ ಇತ್ತು ಚಂಡೆ ಎಲ್ಲ ನುಡಿಸಿದಾಗ.
ಹ್ಮ್ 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 ಹ್ಮ್
ಇವ್ರಿಗೆ ಒಂದು ಫ್ರೇಸ್ ಕೊಟ್ಟಿದ್ದೆ ನಾನು, ತ ತ ತ ತ ತರ ತ ತ ರ ರ ರ ರ ಅಂತ.
ಹ್ಮ್
ಅದು ತಲೆಯಲ್ಲಿ ಓಡ್ತಿತ್ತು. ನಿರ್ದೇಶಕರು ನಿರ್ಮಾಪಕರು ಇಬ್ರು ಏನ್ ಮಾಡ್ತಿದ್ದಾರೆ ಏನು, ಯಾಕಂದ್ರೆ ಅವ್ರಿಗೆ ಟ್ಯೂನೇ ಕೇಳಿಸಿಲ್ಲ. ನಾನು
ಹ್ಮ್ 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 ಹ್ಮ್
ಡೈರೆಕ್ಟ್ ಸ್ಟುಡಿಯೋಗೆ, ಬಿಗ್ಗರ್ ಸ್ಟುಡಿಯೋಗೆ ಅಲ್ಲಿ ನೀವು ನುಡ್ಸಿ ಅಂದೆ ಅವ್ರಿಗೆ.
ಹ್ಮ್ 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 ಓಕೆ.
ಆ ಫ್ರೇಸ್ ನುಡ್ಸಿದ್ರು, ತ ತ ತ ತ ತರ ತರ ತ ತ ರ ರ ರ ರ ರ ಢಂಗ್ ಕಡಕ್ ಕಟ್ಟ ಢಡಕ್ ಕಡಕ್ ಕಟ್ಟಕ್ ಅಂತ ಇವ್ರು ನುಡ್ಸಿದ್ರು.
ಹ್ಮ್
ಆಗ ಇವ್ರಿಬ್ರು ಸರ್ ಇದನ್ನ ಮೂರುವರೆ ನಿಮಿಷ ಹಾಡ್ ಮಾಡ್ಬಿಡೋಣ.
ಇಷ್ಟ ಆಗೋಗ್ ಮೂರುವರೆ ನಿಮಿಷ ಹೋಯ್ತು. ಓಕೆ, ಸೂಪರ್
ಹಂಗೆ ಕಂಟಿನ್ಯೂ ಆಗಿ ಆಗಿ ಮೂರುವರೆ ನಿಮಿಷ ಬಂತು. ಅದನ್ನ ಹಂಗೆ ಶೂಟ್ ಮಾಡಿದ್ರು, ತುಂಬಾ ಚೆನ್ನಾಗಿ ಶೂಟ್ ಮಾಡಿದ್ರು, ಚೆನ್ನಾಗಿ ಹೆಸರು ತಂದು ಕೊಡ್ತದೆ.
ಸೂಪರ್ ಸೂಪರ್. ಒಂದ್ ಮ್ಯೂಸಿಕಲ್ ಜರ್ನಿ ಹದಿನಾರು ವರ್ಷದ ಒಂದಷ್ಟು ನೀವು ಅವಾಗ್ಲೇ ಹೇಳ್ದಂಗೆ ಒಂದ್ ಹಿಂಗ್ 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 ಆಗಿ ತುಂಬಾ ಬ್ಯೂಟಿಫುಲ್ ಆಗಿ ಹೋಗ್ತಾ ಇದೆ. ಅಂಡ್ ಇವಾಗ ನಿಮ್ಮ ಒಂದು ಮ್ಯೂಸಿಕ್ ತುಂಬಾ ಚೆನ್ನಾಗಿ ಹಿಟ್ ಆಗ್ತಾ ಇದೆ, ಒಂದ್ ಒಳ್ಳೆ ವ್ಯೂಸ್ಗಳು ಕೂಡ ಯೂಟ್ಯೂಬ್ ಅಲ್ಲಿ ಬರ್ತಾ ಇದೆ. ಇನ್ನೊಂದಷ್ಟು ವ್ಯೂಸ್ಗಳು ಅದಕ್ಕೆ ಬರ್ಲಿ. ಒಂದ್ಸರಿ ಹೇಳ್ಬಿಡಿ ಸರ್, ನಿಮ್ಮ ಒಂದು ಇನ್ವಿಟೇಷನ್ ಕೊಟ್ಬಿಡಿ ಸಾಂಗ್ಗಳು ನೋಡೋಕ್ ಜನಕ್ಕೆ.
ಏ ಪ್ರೀತಿ ಅನ್ನೋ ದ್ಯಾವ್ರು ಮಾಡಿದೀವಿ ನಾನು, Pramod Maravanthe, ಸುಜ್ಞಾನ್, ಆಮೇಲೆ ನಮ್ಮ ಜೆ ಪಿ ಮ್ಯೂಸಿಕ್ ಕಡೆಯಿಂದ ನನ್ನ ವೈಫೇ ಪ್ರೊಡ್ಯೂಸ್ ಮಾಡಿರೋದು.
ಹ್ಮ್
ಆ ಒಂದು ಏನೋ ನಮ್ಮ ಮನ್ಸಲ್ಲಿ ತುಂಬಾ ದಿನದಿಂದ ಎಲ್ಲಾರ್ಗೂ ಕಾಡ್ತಾ ಇರುತ್ತೆ, ನಾವ್ ಯಾಕೆ ಹಿಂಗೆ, ನಾವ್ ಯಾಕೆ ಮನುಷ್ಯರಾಗಿ ಹುಟ್ಟಿ ಏನಕ್ಕೆ ಹಿಂಗೆ ತಪ್ಪು ಮಾಡ್ತಿದೀವಿ ಅದಂದ್ರೆ ಇನ್ನೊಬ್ರಿಗೆ ನೋವು ಮಾಡಿನೇ ಅಂತಲ್ಲ, ನಮ್ ಸುತ್ತಮುತ್ತ ಇರೋ ಪ್ರಕೃತಿನ ಹಾಳ್ ಮಾ ಒಂದ್ಸಲಿ ಬಂದೇ ಇರುತ್ತೆ ಮನ್ಸಿಗೆ.
ಹ್ಮ್ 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 ಹ್ಮ್
ಸೊ ಆ ಇದನ್ನ ಒಂದ್ ಒಂದು ಪರ್ದೆ ಮೇಲೆ, ಚಿಕ್ಕ ಪರ್ದೆ ಮೇಲೆ ತರೋದಕ್ಕೆ ಒಂದು ಪ್ರಯತ್ನ ಮಾಡಿದೀನಿ. ಅದು ನಾನೇ ಏನೋ ಹುಚ್ಚುಚ್ಚನಂಗೆ ಹಿಂಗೋ ಆಕ್ಟ್ ಮಾಡಿದೀನಿ.
<laughs>
ಸೊ ಇಷ್ಟ ಪಡ್ತಾ ಇದ್ದಾರೆ ಜನ, ಆ ಅವ್ರಿಗೆಲ್ಲರಿಗೂ ಆಭಾರಿ.
ಹ್ಮ್ ಹ್ಮ್.
ಇನ್ನು ಮುಂದೆ ಈ ತರ ಪ್ರಯತ್ನಗಳು ಮಾಡೋದಕ್ಕೆ ಒಂದು ಶಕ್ತಿ ಕೊಡುತ್ತೆ.